ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಲಿ ಬರೋ ಅಂಥ ಮೊದಲನೇ ಹುಣ್ಣಿಮೆ ಬಂತು. ತುಂಬ ಚೆನ್ನಾಗಿ ಎಲ್ಲರೂ ಒಂದು ಪೂಜೆ ಪುರಸ್ಕಾರ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ಏನು ಈ ಆರನೇ ತಾರೀಕು ಬಂದು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿದೆ. ಅದು ಅಂಗಾರಕ ಸಂಕಷ್ಟಹರ ಚತುರ್ಥಿ. ಬಹಳ ವಿಶೇಷವಾದಂತಹ ಈ ಚತುರ್ಥಿ ದಿನ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಪ್ರತಿಯೊಬ್ಬರೂ ತಪ್ಪದೆ ಈ ಒಂದು ಪೂಜೆನ ವ್ರತನ ಮಾಡಿ ಸ್ನೇಹಿತರೆ. ನೋಡಿ, ಈ ಅಂಗಾರಕ ಚತುರ್ಥಿ ಬಂದು ವರ್ಷದಲ್ಲಿ ಮೂರು ಸಾರಿ ಬರುತ್ತೆ. ಅದರಲ್ಲಿ ಮೊದಲನೇ ಬಾರಿ ಈಗ ಈ ಒಂದು ಜನವರಿ ತಿಂಗಳು ಏನೊಂದು ಮಾಘ ಮಾ ಧನುರ್ಮಾಸ ಇದೆ, ಈ ಧನುರ್ಮಾಸದಲ್ಲಿ ಬಂದಿರೋ ಅಂಥ ಈ ಚತುರ್ಥಿ ಅಂಗಾರಕ ಚತುರ್ಥಿ, ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ವಿಶೇಷವಾಗಿ ಮಂಗಳವಾರ ಬಿದ್ದಿರೋದ್ರಿಂದ ನಾವು ಯಾರು ಈ ವ್ರತ ಪೂಜೆನ ನಾನು ಮಾಡೋಕ್ಕಾಗಲ್ಲಪ್ಪ ಹಸ್ಕೊಂಡಿದ್ದು ಅನ್ನೋರು ಈ ಮಂಗಳವಾರ ದಿನ ಒಂದು ದಿನ ಮಾಡಿದ್ರೆ ಸಾಕು ಸ್ನೇಹಿತರೆ, ವರ್ಷ ಪೂರ್ತಿ ಮಾಡಿದಷ್ಟು ಫಲ ಈ ಒಂದು ಚತುರ್ಥಿ ದಿ ಸಿಗುತ್ತೆ. ಯಾಕಂದರೆ ಮಂಗಳವಾರ ಮಂಗಳವಾದಂತಹ ಒಂದು ಚತುರ್ಥಿಯಾಗಿರುತ್ತೆ ಸ್ನೇಹಿತರೆ. ಹಂಗಾಗಿ ಈ ಧನುರ್ಮಾಸದಲ್ಲಿ ಏನು ಒಂದು ದೇವರ ಮಾಸ ಅಂತಲೇ ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಹೇಳಿದ್ದೀನಿ. ಧನುರ್ಮಾಸ ದೇವ್ರಿಗೋಸ್ಕರನೇ ಮುಡುಪಾಗಿಟ್ಟಿರುವಂತಹ ಮಾಸ ಸ್ನೇಹಿತರೆ. ಹಂಗಾಗಿ ಈ ಒಂದು ಧನುರ್ಮಾಸದಲ್ಲಿ ಪ್ರತಿಯೊಬ್ಬರೂ ಒಂದು ಪೂಜೆನಗಳನ್ನ ಮಾಡ್ಕೊಳ್ಳಿ. ಮತ್ತು ಅವ್ರ ಕಷ್ಟ ನಿವಾರಣೆ ಮಾಡೋ ಅಂತಹ ಈ ಒಂದು ಧನುರ್ಮಾಸದಲ್ಲಿ ಆ ಮನಸ ಇಚ್ಛ ಭಗವಂತನ ಕೇಳಿಕೊಂಡು ಈ ಪೂಜೆನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಅಂಗಾರಕ ಚತುರ್ಥಿ ವರ್ಷದಲ್ಲಿ ಮೂರು ಸರಿ ಬರುತ್ತೆ. ಅದರಲ್ಲಿ ಪ್ರಥಮ ಬಾರಿಗೆ ಈ ಒಂದು ಜನವರಿ ತಿಂಗಳು ಮಂಗಳವಾರ ನಾನು ಟೈಮಿಂಗ್ಸು, ಒಂದು ಮಂತ್ರ ಪ್ರತಿಯೊಂದನ್ನು ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಆರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಐವತ್ತೊಂದು ನಿಮಿಷಕ್ಕೆ ನಮಗೆ ಈ ಒಂದು ಅಂಗಾರಕ ಚತುರ್ಥಿ, ಸಂಕಷ್ಟಹರ ಚತುರ್ಥಿ ಸ್ಟಾರ್ಟ್ ಆಗುತ್ತೆ. ಮುಗಿಯೋದು ಬಂದು ಏಳನೇ ತಾರೀಕು ಬೆಳಗ್ಗೆ ಅಂದರೆ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಗಿಯುತ್ತೆ. ನಮಗೆ ಪೂರ್ತಿ ಸಿಗುವಂಥದ್ದು ಸ್ನೇಹಿತರೆ ಮಂಗಳವಾರ ಸಿಗುತ್ತೆ. ಹಂಗಾಗಿ ಮಂಗಳಕರವಾದ ಮಂಗಳ ಕಾರ್ಯ ಪ್ರತಿಯೊಂದಕ್ಕೂ ಜಯಮಂಗಳ ಜಯಮಂಗಳ ಅಂತ ಹೇಳ್ದಂಗೆ ಮಂಗಳ ಆಗುತ್ತೆ. ಓದೋ ಮಕ್ಕಳು, ಕೆಲ್ಸಕ್ಕೆ ಸೇರೋವಂಥ ಮಕ್ಕಳು, ಮದುವೆ ಆಗೋ ಮಕ್ಕಳು, ಪ್ರತಿಯೊಬ್ಬರು ಮಕ್ಕಳುಗಳು ಮಾಡಿ ಅಂತಲೇ ನಾನು ಆದಷ್ಟು ಕೇಳ್ತೀನಿ. ತಂದೆ ತಾಯಿ ಮಾಡ್ತಾರೆ, ಆದರೆ ಕೆಲವೊಂದು ಟೈಮು ನೋಡಿ ಅವ್ರಿಗೆ ವಯಸ್ಸು ಒಂದು ನಲ್ವತ್ತು ಮೂವತ್ತೈದು ದಾಟ್ತಿದ್ದಂಗೆ ಅವ್ರಿಗೊಂಥರ ಸುಸ್ತುಗಳು, ಸಂಕಟ, ಸರಿಯಾಗಿ ಅವ್ರ ಊಟಗಳು ತಿನ್ನಲ್ಲ. ಹಂಗಾಗಿ ಅವ್ರು ಎಲ್ಲೋ ಒಂದು ಸ್ವಲ್ಪ ಒಂದು ನಲ್ವತ್ತೈದು ಐವತ್ತು ವರ್ಷ ಅಂದರೆ ಒಂದು ಸ್ವಲ್ಪ ಶಕ್ತಿ ಕಡಿಮೆ ಆಗುತ್ತೇನೋ ಅನ್ನೋದೊಂದು ಭಾವನೆದಿಂದ ಮಕ್ಕಳುಗಳು ಒಂದು ಆಚರಣೆ ಮಾಡಿ ಎಲ್ಲ ನೋಡಿ, ಮಕ್ಕಳುಗಳು ತಂದೆದಿರು ಮಕ್ಳಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಮಾಡುವಾಗ ಮಕ್ಕಳುಗಳು ತಿಂಗ್ಳಿಗೊಂದಿನ ಬರೋ ಅಂಥ ಈ ವ್ರತ ಪೂಜೆ ಮಾಡೋದ್ರಿಂದ ಕುಟುಂಬಕ್ಕೆಲ್ಲ ಶ್ರೇಯಸ್ಸು, ಆರೋಗ್ಯ, ಆಯಸ್ಸು, ಸಮೃದ್ಧಿ, ಸಂಪತ್ತು ಎಲ್ಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ತಪ್ಪದೆ ಮಂಗಳಕರವಾದ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿನ ಮಂಗಳವಾರ ಬೆಳಗ್ಗೆ ನೀವೆಲ್ಲ ದಿನನಿತ್ಯ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಡಿ ಪೂಜೆ ಎಲ್ಲ ಮಾಡಿಕೊಂಡು ಒಂದು ಚಿಕ್ಕದೊಂದು ಪೀಠ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಪೀಠದ ಮೇಲೆ ನೀವು ಆಂಜನೇಯ ಒಂದು ವಿಘ್ನೇಶ್ವರನ ವಿಗ್ರಹ ಇದ್ದರೆ ಇಡಿ, ಇಲ್ಲ ಒಂದು ಫೋಟೋ ಇದ್ದರೆ ಇಡಿ, ಏನೂ ಇಲ್ಲ ಅಂದರೆ ಒಂದು ಬೆನಕನ ಒಂದು ಏನು ಒಂದು ಗೋಮಾತೆ ತಾಯಿ ಮುಕ್ಕೋಟಿ ಗೋಮಾತೆಯಲ್ಲಿ ಬರುವಂಥ ಏನು ಆ ಸಗಣಿ ಇರುತ್ತಲ್ಲ ಅದರಿಂದಾನ ಮಾಡ್ಕೋಬೋದು. ಇಲ್ಲಾಂದರೆ ಅರಿಶಿನ ಅರಿಶಿನ ಒಂದು ಸ್ವಲ್ಪ ಕಲಿಸ್ಬಿಟ್ಟು ಒಂದು ಐವತ್ತು ಗ್ರಾಮು ಒಂದು ಉಂಡೆ ಥರ ಮಾಡಿ ಅದ್ರ ಮೇಲೆ ಒಂದೆರಡು ಗರಿಕೆ ಪತ್ರೆ ಇಟ್ಟು ಅದನ್ನು ಸಹ ನಾವೊಂದು ವಿನಾಯಕ ಅಂತ ಹೇಳಿ ನಾವು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಬೋದು ಸ್ನೇಹಿತರೆ. ಅವ್ರನ್ನ ಒಂದು ಪೀಠದ ಮೇಲೆ ಕೂರಿಸಿ ಕ್ಲೀನಾಗಿ ಎಲ್ಲ ಒಂದು ಸ್ವಚ್ಛ ಮಾಡಿ ಅವ್ರಿಗೆ ಒಂದು ಅಲಂಕಾರ ಮಾಡಿ ಒಂದು ದೀಪ ಆ ಕಡೆ ಈ ಕಡೆ ಎಲ್ಲ ಎರಡು ದೀಪ ಹಚ್ಚಿ, ಮತ್ತು ನೋಡಿ ಅವ್ರಿಗೆ ತುಂಬ ಒಂದು ರತ್ನಗಂಧಾರವಾದ ಕೆಂಪು ಹೂವು ತುಂಬ ಇಷ್ಟ ಅಂತೆ. ಕೆಂಪು ಹೂವು ಅಂದರೆ ರತ್ ರತ್ನಗಂಧಾನ ಅಂದರೆ ದಾಸಿವಾಳ ಹೂವು ಅಂತೆ. ದಾಸಿವಾಳ ಹೂವು ಬಂದು ತುಂಬ ಪ್ರೀತಿಯಂತೆ ಸ್ನೇಹಿತರೆ. ಹಂಗಾಗಿ ದಾಸಿವಾಳ ಹೂವನ್ನು ನೀವು ಆ ದೇವ್ರಿಗೆ ಎಲ್ಲ ಮುಡಿಸಿ, ಮತ್ತು ಗರಿಕೆ ನೂರ ಎಂಟು ಗರಿಕೆನ ಒಂದು ಸಂಕಲ್ಪ ಮಾಡಿಕೊಂಡು ತೊಗೊಂಬನ್ನಿ ಒಂದು. ಮತ್ತು ಮುಖ್ಯವಾಗಿ ಕೆಂಪು ಒಂದು ಅಕ್ಷತೆ ಕಾಳನ್ನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಂಪು ಅಕ್ಷತೆ ಕಾಳನ್ನ ಮಾಡಿಕೊಂಡು ಮತ್ತು ಎಕ್ಕದ ಹೂವು ಸಿಕ್ಕಿದ್ರೆ ಚಿಕ್ಕದಾಗಿ ಪುಟಾಣಿಯಾಗಿ ಒಂದು ಹಾರ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಷ್ಟು ಸಿಗಲಿಲ್ಲ ಅಂದರೆ ನೀವು ಅಷ್ಟೋ ಥರ ಹೇಳ್ಬೇಕಾದ್ರೆ ಆ ಸ್ವಾಮಿ ಪಾದ ಹತ್ರ ಇಟ್ಟರು ನಡೆಯುತ್ತೆ. ಹಂಗಾಗಿ ನೀವು ಇಷ್ಟು ಒಂದು ಎಕ್ಕದ ಹೂವನ್ನು ರೆಡಿ ಮಾಡಿಕೊಂಡು ಕ್ಲೀನಾಗಿ ಒಂದೆಲ್ಲ ಮಂಟಪ ರೆಡಿ ಮಾಡ್ಕೊಳ್ಳಿ. ಎರಡು ಬಾಳೆಹಣ್ಣು ಇಡಿ, ತೆಂಗಿನಕಾಯಂತೂ ಹೊಡಿಲೇಬೇಕು. ಗಣೇಶ ಅಂದರೆ ಈಡ್ಗಾಯಿ ಹೊಡೆದ್ರೇ ನಮ್ಮಪ್ಪಂಗೆ ಸಮಾಧಾನ ಆಗೋದು. ಹಂಗಾಗಿ ಒಂದು ತೆಂಗಿನಕಾಯಿನೂ ಸಹ ನೀವು ರೆಡಿ ಮಾಡಿಕೊಂಡು ನೀವು ಪೂಜೆ ಪ್ರಾರಂಭ ಮಾಡ್ತಿದ್ದಂಗೆ ಫಸ್ಟು ನೀವು ದೀಪ ಹಚ್ಕೊಳ್ಳಿ. ದೀಪ ಹಚ್ಚಿದ ಮೇಲೆ ನೀವೇನು ಮಾಡಬೇಕು ಅಂದರೆ ಆ ದೀಪಕ್ಕೆ ಒಂದು ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ಅವಾಗ ಒಂದೊಂದು ಹೂವು ಮುಡಿಸಿ ಒಂದು ಎರಡೆರಡು ಅಕ್ಷತೆ ಕಾಳು ದೀಪಕ್ಕೂ ಹಾಕಿ, ಆ ನಂತರ ವಿಘ್ನೇಶ್ವರನಿಗೆ ನೀವೆಲ್ಲ ಅಲಂಕಾರ ಮಾಡಿರ್ತೀರ. ಆ ನಮ್ಮಪ್ಪಂಗೆ ಒಂದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಕಡ್ಡಿ ಹಚ್ಚಿ ಒಂದು ಕರ್ಪೂರ ಬೆಳಗಿ ಒಂದು ಕಾಯಿ ಒಡೆದು ನೈವೇದ್ಯ ಅಂತ ಬಂದರೆ ಆ ನಮ್ಮಪ್ಪನಿಗೆ ಅನ್ನ ಅಂದ ನೈವೇದ್ಯ ಮಾಡ್ಬೋದು. ಇಲ್ಲಾಂದರೆ ಮೋದಕದಿಂದನೂ ನೀವು ನೈವೇದ್ಯ ಮಾಡ್ಬೋದು, ಇಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡ್ಬೋದು. ಹಿಂಗೆಲ್ಲ ತುಂಬ ಆಮೇಲೆ ಕಜ್ಜಾಯ, ಪಂಚ ಕಜ್ಜಾಯ ಅಂತ ಮಾಡಿಬಿಟ್ರಂತೂ ಈ ಅಂಗಾರಕ ಚತುರ್ಥಿಲಿ ಭಾಳ ಶ್ರೇಷ್ಠವಾದದಂತೆ ಸ್ನೇಹಿತರೆ. ಹಂಗಾಗಿ ನೀವು ಕಜ್ಜಾಯನ ಮಾಡಿ ಆ ಸ್ವಾಮಿ ಹತ್ರ ನೂರ ಎಂಟು ಈ ಥರ ಎಲ್ಲ ಮಾಡ್ಬೋದು. ಅವೆಲ್ಲ ನಮಗೆ ಮಾಡೋಕ್ಕೆ ಪುರ್ಸೋತಿಲ್ಲ, ಈ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಂಥವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಅನ್ನೋದಾದರೆ ಸಿಂಪಲಾಗಿ ನೀವು ಒಂದು ಒಂಬತ್ತು, ಒಂದು ಐದು, ಮೂರು ಎಷ್ಟೋ ನಿಮ್ಗೆ ಯಥಾಶಕ್ತಿನ ಮಾಡಿ ನೀವು ದೇವ್ರಿಗೆ ಒಂದು ನೈವೇದ್ಯ ಥರ ಇಡ್ಬೋದು ಸ್ನೇಹಿತರೆ. ಈ ಉಪವಾಸ ಅಂತ ಬಂದರೆ ಬರೀ ಹಾಲು ಹಣ್ಣು ತಿಂದು ಭಾಳ ಕಟ್ಟುನಿಟ್ಟಾಗಿ ಮಾಡ್ತಾರೆ. ಕೆಲವರು ನೀರನ್ನೂ ಸಹ ಕುಡಿಯೋದಿಲ್ಲ ಅಂಥವರು ಇದ್ದಾರೆ, ಭಾಳ ಕಟ್ಟುನಿಟ್ಟಾಗಿ ಮಾಡೋ ಅಂಥವ್ರು. ಮಾಡೋರು ಮಾಡಲಿ, ಮಾಡೋಕ್ಕಾಗೋದೇ ಇಲ್ಲ ಅಂತ ಅಂದವರು ದಯವಿಟ್ಟು ಸುಸ್ತಾಗಬೇಡಿ, ಒಂದು ಹಾಲು ಕುಡೀರಿ, ಒಂದು ಹಣ್ಣು ತಿನ್ನಿ. ನಾನು ಅವತ್ತು ನಾನು ಏಕಾದಶಿ ದಿವಸನೂ ನಾನು ಹೇಳಿದ್ದೀನಿ, ಒಂದು ಅವಲಕ್ಕಿ ತಿನ್ನಿ, ವಯಸ್ಸಾದವ್ರ ಕೈಲಿ ಇರೋಕ್ಕಾಗೋದಿಲ್ಲ, ಸುಸ್ತಾಗಿ ಸಂಕಟದಿಂದ ದೇವ್ರು ಮಾಡಬೇಡಿ. ಹಂಗಾಗಿ ನೀವೊಂದು ಅವಲಕ್ಕಿನೋ ಇಲ್ಲ ಒಂದು ಹಾಲೋ ಏನೋ ಒಂದು ಒಟ್ನಲ್ಲಿ ಬೇಸಿಲ್ಲದೆ ಇರೋಂತಹ ಒಂದು ಪದಾರ್ಥನ ನೀವು ಸೇವನೆ ಮಾಡಿಕೊಂಡು ಈ ಒಂದು ವ್ರತ ಪೂಜೆನ ನೀವು ಮಾಡಿ. ಆದಷ್ಟು ನಮ್ಮ ಕಡೆ ಎಲ್ಲ ಒಂದು ಪೂಜೆ ಅಂತಲೇ ಮಾಡ್ತೀವಿ. ಸಂಕಷ್ಟಹರ ವ್ರತ ಅಂತ ಬಂದರೆ ಅದು ಪೂಜೆ ಅಂತ ಮಾಡ್ತೀವಿ. ಅದನ್ನು ಮಾಡಿಕೊಂಡು ಸಂಕಷ್ಟಹರ ಚತುರ್ಥಿದೊಂದು ಬುಕ್ಕಿದೆ, ಅದನ್ನೊಂದು ಮಂತ್ರ ಹೇಳ್ಕೊಳ್ಳಿ, ಒಂದು ಕತೆ ಹೇಳಿ, ಎಲ್ಲ ಹೇಳೋದ್ರಿಂದ ಮನೆಗೂ ಶಾಂತಿ ಸಿಕ್ಕುತ್ತೆ. ಮತ್ತು ನಾವೆಲ್ಲೋ ಒಂದು ಅರ್ಧ ಗಂಟೆ ಒಂದು ಸೀರೆ ಒಂದು ಅರ್ಧ ಗಂಟೆ ಅಯ್ಯೋ ಸೀರಿಯಲ್ ಮಿಸ್ ಆಗೋಯ್ತು, ಅಯ್ಯೋ ಅವಳ ಹತ್ರ ಹೋಗಿ ಕೂತ್ಕೊಂಡು ಮಾತಾಡೋದು ತಪ್ಪಾಯ್ತು ಅಂತ ಫೀಲಿಂಗ್ ಮಾಡ್ಕೊಂಬಿಡ್ತೀವಿ ಒಂದೊಂದು ಸಾರಿ. ಅವೆಲ್ಲದಕ್ಕಿಂತ ಶ್ರೇಷ್ಠ, ಅವೆಲ್ಲದಕ್ಕಿಂತ ಪವಿತ್ರ ಮನೇಲಿ ಒಂದು ಪನ್ ಮಂತ್ರ, ಒಂದು ಹಾಡು, ಈ ಒಂದು ಸ್ತೋತ್ರ ಹಾಕೊಳ್ಳೋದ್ರಿಂದ ನಮ್ಮ ಮನೆಗೂ ಶಾಂತಿ, ನಮ್ಮ ಮನ್ಸಿಗೂ ಶಾಂತಿ, ನಮಗೂ ಏಳಿಗೆ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ನೀವು ಒಂದು ಸಂಕಷ್ಟಹರ ಚತುರ್ಥಿ ಒಂದು ವ್ರತ ಅನ್ನೋ ಕತೆ ಇದೆ, ಅದನ್ನು ಹೇಳಿ. ಮತ್ತು ಅಂಗಾರಕ ಚತುರ್ಥಿ ಅಂತ ಅಂದರೆ, ಸಂಕಷ್ಟಹರ ಚತುರ್ಥಿ ಅಂದರೆ ಸ್ನೇಹಿತರೆ, ಮುಡುಪನ್ನು ಕಟ್ಟಿಕ್ತಾರೆ. ಅದು ಕಾಲದಿಂದ ಬಂದಿದೆ. ಈ ಒಂದು ಚತುರ್ಥಿ ದಿನ ನೀವು ಆ ಮುಡುಪನ್ನ ಕಟ್ಟಿಕ್ಕಿದ್ರೆ ನೀವೇನು ನೀವು ಭಗವಂತನ ಮುಂದೆ ಒಂದು ಕಡ್ಡಿ ಹಚ್ಚಿ ಮೊದಲು ಕಾಯಿ ಹೊಡಿಬೇಡಿ. ಕಾಯಿ ಹೊಡಿಯೋದಕ್ಕೆ ಮುಂಚೆ ನೀವೊಂದು ಸಂಕಲ್ಪ ಮಾಡ್ಕೊಳ್ಳಿ. ಕೈಯಲ್ಲಿ ಒಂದು ಹೂವು ಅಕ್ಷತೆ ಕಾಳನ್ನ ಇಟ್ಕೊಂಡು ಏನಂತ ಮಾಡಬೇಕು, ನಮ್ಮ ಮನೆ ಬಾಡಿಗೆ ಮನೇಲಿದ್ದೀರಾ, ಬ ಮನೆ ಕಟ್ಟಬೇಕು ಅಂತ ಮಾಡ್ಕೊಳ್ಳಿ, ಇಲ್ಲ ಮದುವೆ ಆಗೋ ಮಕ್ಕಳಿದ್ರೆ ಮಾಡ್ಕೊಳ್ಳಿ, ಮಕ್ಕಳಾಗಬೇಕು ಅಂತ ಮಾಡ್ಕೊಳ್ಳಿ, ಇಲ್ಲ ಕೆಲಸ ಸಿಗಬೇಕು ಅಂತ ಮಾಡ್ಕೊಳ್ಳಿ, ಇಲ್ಲ ಒಂದು ಯಾವುದೋ ಸಂಬಂಧ ಕಿತ್ತೋಗಿದೆ, ದೂರ ಆಗ್ಬಿಟ್ಟಿದೆ ಅಂದರೆ ಅದು ಒಂದಾಗಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಆ ನಂತರ ಒಂದು ಮುಡುಪನ್ನ ಕಟ್ತಾರೆ. ವಿಶೇಷವಾಗಿ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಒಂದು ಮುಡುಪನ್ನು ಒಂದು ಅಂಗೈಯಗಲ ಬಟ್ಟೆ ತಗೊಂಡು ಅದಕ್ಕೆ ಒಂದು ಅರಿಶಿನ ಮಾಡ್ಕೊಳ್ಳಿ. ಯಾಕೆಂದರೆ ಮುಡುಪು ಅಂದ್ರೇ ಒಂದು ಯೆಲ್ಲೋ ಕಲರ್ ಬಟ್ಟೆಯಿಂದ ಕಟ್ಟೋ ಅಂಥದ್ದು. ಅರಿಶಿನ ಮಾಡಿಕೊಂಡು ಆ ಬಟ್ಟೆನ ದೇವ್ರ ಮುಂದೆ ಇಡಿ. ದೇವ್ರ ಮುಂದೆ ಇಟ್ಬಿಟ್ಟು ಅದಕ್ಕೊಂಚೂರು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ನೀವೇನಂತ ಕೇಳ್ಕೋಬೇಕು, ಅಲ್ಲಿ ಹನ್ನೊಂದು ರೂಪಾಯಿನ ಕಟ್ಬೋದು, ಇಲ್ಲ ಕೆಲವರು ಒಂದು ರೂಪಾಯಿ ಕಟ್ತಾರೆ, ಕೆಲವರು ಇಪ್ಪತ್ತೊಂದು ರೂಪಾಯಿ ಕಟ್ತಾರೆ ಸ್ನೇಹಿತರೆ. ಹಂಗಾಗಿ ಇಪ್ಪತ್ತೊಂದು ರೂಪಾಯಿನ ಕಟ್ಟಿ ಹನ್ನೊಂದು ರೂಪಾಯಿ ಎಲ್ಲ ಕಟ್ಟಿದ್ರು ದೇವ್ರಿಗೆ ಸೇರಿಕೊಳ್ಳುತ್ತೆ. ಅದಕ್ಕೆ ಕಟ್ಟಿ ನೀವೊಂದು ಬಟ್ಲು ಅಡಿಕೆ ಬರುತ್ತೆ, ಒಂದು ಐದು ಬಟ್ಲಡಿಕೆ, ಐದು ಆರು ಬಟ್ಲಡಿಕೆನ ಇಟ್ಬಿಟ್ಟು ಒಂದು ಅರಿಶಿನ ಕುಂಕುಮ ಒಂದು ಎಕ್ಕದ ಹೂವು ಎಲ್ಲ ಇಟ್ಬಿಟ್ಟು ಅದನ್ನು ನೀವೊಂದು ಮುಡುಪು ಥರ ಕಟ್ಟಿ ಕಟ್ಟಿ ಅದ್ರ ಮೇಲೆ ಒಂದು ಹೂವು ಇಟ್ಬಿಟ್ಟು ಏನು ನಾವು ಗಣೇಶನೊಂದು ಪೂಜೆ ಮಾಡ್ತಾ ಇರ್ತೀವಲ್ಲ ಆ ತಟ್ಟೆ ಒಳಗಡೆ ಆ ಪೀಠದಲ್ಲಿ ಆ ಮುಡುಪನ್ನ ಇಡಬೇಕು. ನೀವು ಏನಂತ ಇಡಬೇಕು, ನಾವು ಈ ಮುಡುಪು ಇಟ್ಟು ಕ ಕಟ್ತಾರೋ ವಿಶೇಷ ಏನಪ್ಪ ಅಂದರೆ, ನಮಗೆ ಇದೆಲ್ಲ ದಾರಿ ಬಿಟ್ಕೊಡು, ಒಂದು ಮನೆ ಕಟ್ಟೋ ಭಾಗ್ಯ ಕೊಡು, ಇಲ್ಲ ಕೆಲಸದ ಭಾಗ್ಯ ಕೊಡು, ಮಕ್ಳ ಭಾಗ್ಯ ಕೊಡು ಅಂತ ಯಾವುದನ್ನ ಒಂದನ್ನು ದೃಢವಾಗಿ ನೀವು ನಿರ್ಧಾರ ಮಾಡಿಕೊಂಡು ಆ ಒಂದು ಮುಡುಪನ್ನ ನೀವು ಕಟ್ಟಿ ಆ ಸ್ವಾಮಿ ಹತ್ರ ಇಟ್ಟು ಎರಡು ಕಡ್ಡಿ ಹಚ್ಚಿ ಕಡ್ಡಿ ಹಚ್ಚಿ ಬೆಳಗ್ಬಿಟ್ಟು ನೀವು ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಆ ನಂತರ ಏನು ಮಾಡಬೇಕು, ಸಂಜೆ ಸೂರ್ಯೋದಯ ಇನ್ನೇನು ಸೂರ್ಯ ಅಸ್ತ ಆಗ್ತಾ ಇದ್ದಾನೆ ಅನ್ನೋ ನಂತರ ನೀವು ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಮಾಡ್ತಾರೆ. ಸಾಯಂಕಾಲ ಆರು ಗಂಟೆ ಮೇಲೆ ಎಲ್ಲ ದೇವಸ್ಥಾನದ ಪೂಜೆಗಳೆಲ್ಲ ಮುಗಿಸ್ಕೊಂಬಂದು ಮನೇಲೂ ಬಂದು ಒಂದು ಪೂಜೆ ಮಾಡಿ ಚಂದ್ರೋದಯ ಆಗೋವರೆಗೂ ನೀವು ಕಾಯಲೇಬೇಕು ಸ್ನೇಹಿತರೆ. ಚಂದ್ರೋದಯ ಆದಮೇಲೆ ಚಂದ್ರನ ನೋಡಿ ಅವ್ರಿಗೊಂದು ಹಾಲಿನಿಂದ ಒಂದು ಅಗ್ರೆ ಮಾಡಿ ಒಂದು ಪೂಜೆ ಮಾಡಿಕೊಂಡು ಅವ್ರು ನಿಂತ್ಕೊಂಡು ಮನೇಲಿರೋರೆಲ್ಲರೂ ಸೇರಿ ಅಷ್ಟು ಒಂದು ಚಂದ್ರನಿಗೆ ಒಂದು ಪೂಜೆ ಮಾಡಿ, ಒಂದು ಮಾಡಿ ಮೇಲಾನ ಆಗ್ಬೋದು, ಇಲ್ಲ ಕೆಳಗಡೆನಾನ ಆಗ್ಬೋದು. ನೀವು ಹಾಲಿಂದ ಅವ್ರಿಗೆ ಒಂದು ತೋರಿಸ್ತೀವಿ, ಒಂದು ಆಗ್ರೆ ತೋರಿಸ್ತೀವಿ ಅಂದರೆ ಕೆಳಗಡೆ ಒಂದು ದಬ್ರಿನಾನ ಇಟ್ಕೊಳ್ಳಿ. ಯಾಕಂದರೆ ಹಾಲು ತುಳಿಬಾರ್ದು ಚೆಲ್ಲದ ಮೇಲೆ ಅಲ್ವರ. ಹಂಗಾಗಿ ನೀವು ಚಂದ್ರನ ನೋಡಿ ಕಣ್ತುಂಬ ಅವ್ರನ್ನ ಕೈ ಮುಕ್ಕೊಂಡು ಬಂದಮೇಲೆ ಮನೇಲಿ ನೀವು ಆದಷ್ಟು ಒಂದು ಏನಾನ ಸಿಹಿ ಥರದೊಂದು ಸೇವನೆ ಮಾಡ್ಕೊಳ್ಳಿ. ಖಾರ ಎಲ್ಲ ಜಾಸ್ತಿ ತಿನ್ನಬೇಡಿ, ಯಾಕಂದರೆ ದೇವ್ರಿಗಾಗಿ ನಾವು ಬೆಳಗ್ಗೆಯಿಂದ ವ್ರತ ಪೂಜೆಯಲ್ಲಿ ಇರ್ತೀವಲ್ವ. ಆಮೇಲೆ ಚಂದ್ರ ನಮ್ಗೆ ಕಾಣಲೇ ಇಲ್ಲ, ಏನಪ್ಪ ಮಾಡೋದು, ಇವತ್ತು ಮೋಡ ಬಂದ್ಬಿಟ್ಟಿದೆ, ಏನು ಮಾಡೋದು ಅಂತ ಕಾಯ್ದು ಕೊರಗದೇ ಬೇಡ ಸ್ನೇಹಿತರೆ. ನೀವು ಒಂದು ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು ಗಂಟೆ ತನಕ ನೋಡಿ, ಹಂಗೂ ನಿಮಗೆ ನಿಮ್ಮ ಕಡೆ ಚಂದ್ರ ಬರಲೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ದೇವ್ರ ಫೋಟೋದಲ್ಲಿ ಶಿವನ ತಲೆ ಮೇಲೂ ಚಂದ್ರ ಇದ್ದೇ ಇರ್ತಾನೆ. ತೊಂಬತ್ತೊಂಬತ್ತು ಭಾಗ ಚಂದ್ರ ಬರ್ತಾರೆ. ಬರದೇ ಇರೋ ಅಂಥ ಕಾಲದಲ್ಲಿ ಕೊರಗಬೇಡಿ. ಚಂದ್ರನ ನೀವು ಶಿವನ ತಲೆ ಮೇಲೆ ನೋಡಿಬಿಟ್ಟು ಆ ಶಿವಪ್ಪನಿಗೊಂದು ಕೈ ಮುಗಿದು ಆ ನಂತರ ನೀವು ಉಪವಾಸನ ವ್ರತನ ಮುಗಿದು ಮುರಿದು ಆ ನಂತರ ನೀವು ಊಟ ಮಾಡ್ಕೊಳ್ಳಿ. ಮತ್ತು ಏನು ಈ ಗಣಪತಿನ ಪೂಜೆನ ನೀವು ಮಾಡ್ತೀರಲ್ಲ, ಆ ಪೂಜೆ ಮಾಡುವಾಗ ಫಸ್ಟೇ ಒಂದು ತೆಂಗಿನಕಾಯಿನ ಎತ್ತಿಟ್ಬಿಡಿ ಸ್ನೇಹಿತರೆ. ಇದಕ್ಕೆ ಅದಕ್ಕೊಂಚೂರು ಅರ್ಶಿನ ಕುಂಕುಮ ಇಟ್ಟು ನೀವು ಸಂಕಲ್ಪ ಮಾಡ್ತಿದ್ದಾಗೆ ಆ ಕಾಯಿ ಇಟ್ಕೊಂಬಿಡಿ. ಆ ಕಾಯಿನ ಇನ್ನೊಂದು ವಾರಕ್ಕೋ ಇಲ್ಲ ನೀವು ದೇವ್ ದೇವಸ್ಥಾನಕ್ಕೆ ಹೋಗಿ ಹೊಡಿಬೋದು. ದೇವಸ್ಥಾನಕ್ಕೆ ಹೊಡಿಯೋದ್ಕಿಂತ ಮನೇಲಿ ಹೊಡೆದ್ರೇ ಶ್ರೇಷ್ಠ. ಅದನ್ನು ಸಂಕಲ್ಪ ಮಾಡ್ಕೊಂಡು ಇಟ್ಟಿರ್ತೀರ ಅಲ್ವಾ, ಇನ್ನೊಂದು ಶುಕ್ರವಾರನೋ ಇಲ್ಲ ಇನ್ನೊಂದು ಶನಿವಾರನೋ ನೀವು ಯಾವತ್ತು ಮನೆ ದೇವ್ರ ವಾರ ಮಾಡ್ತೀರಾ ಆವತ್ತು ಸಪ್ರೇಟಾಗಿ ಹೊಡ್ಕೊಂಡು ಅದು ತೀರ್ಥನ ಮನೆಗೆಲ್ಲ ನೀವು ಪೋಷಣೆ ಮಾಡ್ಕೊತಾ ಬನ್ನಿ. ಈ ಥರ ಎಲ್ಲ ಒಂದು ಸಣ್ಣ ಪುಟ್ಟ ಒಂದು ದೇವ್ರ ಪೂಜೆ ಮಾಡೋದ್ರಿಂದ ತುಂಬ ಫಲ ಸಿಗುತ್ತೆ ಸ್ನೇಹಿತರೆ. ಈ ಸಂಕಷ್ಟಹರ ಚತುರ್ಥಿ ನೋಡಿ ವರ್ಷಕ್ಕೆ ಹನ್ನೆರಡು ಬರುತ್ತಂತೆ ಸ್ನೇಹಿತರೆ, ಹನ್ನೆರಡು ಬರುತ್ತೆ. ಮತ್ತು ನಾವು ಇದನ್ನು ನಾಲ್ಕು ವರ್ಷ ನಾವು ಈ ವ್ರತ ಪೂಜೆನ ಮಾಡಬೇಕಂತೆ. ನಾಲ್ಕು ವರ್ಷ ಅಂದರೆ ಒಂದು ವರ್ಷಕ್ಕೆ ಹನ್ನೆರಡು ಇಂಟು ನಾಲ್ಕು ಅಂದರೆ ನಲವತ್ತೆಂಟು ತಿಂಗಳು ನಮಗೆ ಸಿಗುತ್ತಂತೆ ಸ್ನೇಹಿತರೆ.
ಆ ನಲವತ್ತೆಂಟು ತಿಂಗಳು ಮಾಡಿದ್ರೆ ನಮ್ಗೆ ಒಂದು ಮಂಡಲ ಮಾಡಿದಷ್ಟು ನಮಗೆ ಒಂದು ಪೂಜೆ ಪುರಸ್ಕಾರ ಒಂದು ಫಲ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತಂತೆ ಸ್ನೇಹಿತರೆ. ತಿಂಗ್ ವರ್ಷಕ್ಕೆ ನೋಡಿ ಹನ್ನೆರಡು, ನಾಲ್ಕು ವರ್ಷಕ್ಕೆ ನಲವತ್ತೆಂಟು, ನಲವತ್ತೆಂಟು ನೀವು ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡು ಮಾಡಿ ನಿಮ್ಮ ಇಷ್ಟಾರ್ಥವೆಲ್ಲ ಈಡೇರಲಿ. ಹಂಗೂ ಯಥಾಶಕ್ತಿ ಇರೋರು ಹದಿನಾರು ವರ್ಷ ಮಾಡ್ತಾರಂತೆ. ಹದಿನಾರು ವರ್ಷ ಮಾಡಿಬಿಟ್ರಂತೂ ಸೂಪರ್ ಸ್ಟಾರ್ ಅಂತೆ ಸ್ನೇಹಿತರೆ. ಅವ್ರು ಏನು ಅಂದ್ಕೊಂಡಿರ್ತೀರೋ ಮನಸ್ಸಲ್ಲಿ ಎಲ್ಲ ಆಗೋಗ್ಬಿಡುತ್ತೆ. ಹಂಗಾಗಿ ಹಂಗೂ ನೀವು ಮಾಡ್ಬೋದು. ಮತ್ತು ಮರಿದೇನೆ ನೀವು ಒಂದು ಕೆಂಪು ನೀವು ಒಂದು ಕೆಂಪು ವಸ್ತ್ರನ ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ ದಿನ ನೀವು ಹಾಕ್ಕೊಳ್ಳಿ. ಕೆಂಪು ವಸ್ತ್ರ ಹಾಕ್ಕೊಂಡು ದೇವ್ರಿಗೊಂದು ಕೆಂಪು ಹೂವು ಇಡೋದ್ರಿಂದ ಭಾಳ ಸ್ವಾಮಿ ಒಂದು ನಮಗೇನಾನ ಒಂದು ಪೂಜೆ ಮಾಡಬೇಕಾದ್ರೆ ಒಂದು ಶಾಂತಿ, ನೆಮ್ಮದಿ, ಸಮೃದ್ಧಿ ಇವೆಲ್ಲ ಆಗುತ್ತೆ. ಮತ್ತು ಗಣಪತಿ ನೋಡಿ, ವಿದ್ಯಾ ಗಣಪತಿ, ಬುದ್ಧಿ ಗಣಪತಿ, ಶಕ್ತಿ ಗಣಪತಿ, ಈ ಥರ ಎಲ್ಲ ಗಣಪತಿಗಳ ಹೆಸರಿದೆ. ಅವೆಲ್ಲ ಹೇಳ್ಕೊಂಡು ನೀವು ಗಣಪತಿ ವ್ರತನ ಮಾಡಿ. ಮತ್ತು ಚಂದ್ರನ ನೋಡ್ದೇ ನೀವು ಯಾರೂ ಸಹ ಊಟ ಮಾಡಬೇಡಿ ಸ್ನೇಹಿತರೆ. ನನಗೆ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಈ ಒಂದು ಧನುರ್ಮಾಸದಲ್ಲಿ ಬಂದಿರೋ ಯಾವ ಎಷ್ಟು ದೇವ್ರ ಕಾರ್ಯ ಬರುತ್ತೋ ಈ ಧನುರ್ಮಾಸದಲ್ಲಿ, ನೀವು ಬೇರೆ ಟೈಮಲ್ಲಿ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಒಂದು ಧನುರ್ಮಾಸದಲ್ಲಿ ಬರೋ ಅಂಥ ಒಂದು ಪೂಜೆಗಳನ್ನೆಲ್ಲ ಮಾಡಿ ಸ್ನೇಹಿತರೆ, ಒಬ್ಬರು ಮಿಸ್ ಮಾಡ್ಕೋಬೇಡಿ. ಅದರಲ್ಲಿ ಅದರಲ್ಲಂತೂ ಈ ಮಂಗಳವಾರ ನಮಗೆ ಬಂದಿರೋದು ಸೂಪರ್ ಸ್ಟಾರು. ನಾವು ಒಂದು ವರ್ಷ ನೀವು ಸಂಕಷ್ಟಹರ ಚತುರ್ಥಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋರು ನಾಳೆ ಮಂಗಳವಾರ ಹೆಣ್ಮಕ್ಳು ಗಂಡು ಮಕ್ಕಳು ಒಬ್ಬರೂ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ನೋಡಿ, ಮಕ್ಳುಗಳೇ ತಂದೆ ತಾಯಿಗಳು ಏನೋ ಒಂದು ಸಾಧನೆ ಮಾಡಿರ್ತಾರೆ, ಮಕ್ಳುಗಳು ಇನ್ನೂ ಸಾಧನೆ ಮಾಡ್ಬೋದು ಇರುತ್ತೆ. ತಂದೆ ತಾಯಿಗಳು ಬೇಡ್ಕೊಂಡ್ರು ಅದ್ರ ಜೊತೆ ಮಕ್ಕಳು ಬೇಡ್ಕೊಳ್ಳೋದಿರುತ್ತೆ. ಎಲ್ಲರೂ ಬೆಳಗ್ಗೆ ಬೇಗ ಎದ್ದು ಹಳ್ಳಿ ಮರ ಸುತ್ಕೊಂಡು ಬನ್ನಿ, ನವಗ್ರಹ ಸುತ್ಕೊಂಬನ್ನಿ. ಇನ್ನೊಂದು ಹತ್ತು ದಿನ ಇದೆ, ಮುಗಿದ್ಮೇಲೆ ಯಾರೂ ಇದನ್ನು ಹೇಳೋದೇ ಇಲ್ಲ ನಿಮಗೆ. ಈ ಒಂದು ಧನುರ್ಮಾಸದಲ್ಲಿ ಮುಗಿಸ್ಕೊಂಬಂದು ಆ ನಂತರ ನೀವು ಮನೆಯಲ್ಲಿ ತಪ್ಪದೆ ಗಣಪತಿ ಪೂಜೆ ಮಾಡಿ. ಆ ಮುಡುಪನ್ನ ಏನು ಮಾಡಬೇಕು ಅಂದರೆ, ಏನು ಈಗ ಒಂದು ಒಂದು ನಾವು ಸಂಕಲ್ಪ ಮಾಡಿ ಕಟ್ಟಿರ್ತೀವಲ್ಲ ಮುಡುಪು, ಆ ಮುಡುಪು ಹಣನ ನೀವು ಜಾಸ್ತಿ ದಿನ ಮನೇಲಿ ಇಡೋಕ್ಕಾಗಲ್ಲ. ಯಾಕಂದರೆ ಆ ಮುಡುಪು ಇಟ್ಮೇಲೆ ನಾವು ನಾನ್ ವೆಜ್ ತಿನ್ನಂಗಿರಲ್ಲ, ಮನೇಲಿ ತಿನ್ನಬಾರ್ದು, ಅದೊಂದು ನಿಯಮ ಮರಿಬೇಡಿ ಸ್ನೇಹಿತರೆ. ಆ ನಂತರ ಅದನ್ನು ನೀವು ಬೆಳಗ್ಗೆಗೋ ಯಾವಾಗಾನ ದೇವಸ್ಥಾನಕ್ಕೆ ತೊಗೊಂಡೋಗ್ಬಿಟ್ಟು ಏನು ನೀವು ಕಟ್ಟಿರ್ತೀರಲ್ಲ ಮುಡುಪು, ಆ ಮುಡುಪನ್ನ ನೀವು ದೇವಸ್ಥಾನಕ್ಕೆ ಕೊಟ್ಬಿಡಿ. ಅದು ಹನ್ನೊಂದು ರೂಪಾಯಿನ ಆಗ್ಬೋದು, ಇಲ್ಲ ಇಪ್ಪತ್ತೊಂದು ರೂಪಾಯಿನ ಆಗ್ಬೋದು. ಯಾಕಂದರೆ ಅದು ದೇವ್ರಿಗೆ ಅಂತ ನಾವು ಕಟ್ಟಿರ್ತೀವಿ, ಅದು ಗಣಪತಿ ದೇವಸ್ಥಾನಕ್ಕೆ ಕೊಡಬೇಕು. ಕೊಟ್ಬಿಟ್ಟು ಬರೀ ಹಂಗೆ ಬರಬಾರ್ದು ಸ್ನೇಹಿತರೆ, ಪೂಜೆ ಮಾಡಿಸ್ಕೊಂಡು ನೀವು ಮನೆಗೆ ಬಂದು ಅಲ್ಲಿನ ಪ್ರಸಾದ ಮನೇಲಿರೋ ಮಕ್ಕಳು ನೀವು ಎಲ್ಲ ತಿನ್ನಿ. ಯಾಕಂದರೆ ಈ ಅಂಗಾರಕ ಸಂಕಷ್ಟದ ಚತುರ್ಥಿ ಭಾಳ ಪವರ್ಫುಲ್ ಚತುರ್ಥಿ ಆಗಿರುತ್ತೆ. ಈಕೆ ಗಣೇಶನಿಗೆ ನೀವು ಹೋದರೆ ಕಡಲೆಕಾಳು ಹಾರ ಹಾಕಿ, ಮತ್ತು ಇಲ್ಲಾಂದರೆ ಎಕ್ಕದ ಹಾರ ಹಾಕಿ ಗಣಪತಿಗೆ. ನೀವು ಮನೇಲಾನ ಹಾಕ್ಬೋದು, ಮನೇಲಿ ಹಾಕೋಕ್ಕೆ ನಾವೆಲ್ಲ ಚಿಕ್ಕ ಚಿಕ್ಕದು ಇಟ್ಕೊಂಡಿರ್ತೀವಿ. ಫೋಟೋ ಅಂತ ಇದ್ದರೆ ನೋಡಿ ಕಡಲೆಕಾಳು ನೂರೆಂಟು ಕಡಲೆಕಾಳಿಂದ ಹಾಕ್ಬೋದು, ಇಲ್ಲ ನೂರ ಎಂಟು ಎಕ್ಕದ ಹೂವಿನಿಂದನೂ ನೀವು ಹಾರ ಹಾಕ್ಬೋದು ಸ್ನೇಹಿತರೆ. ಹಂಗಾಗಿ ನೀವೊಂದು ಗಣಪತಿಗೆ ಏನು ಅವ್ರಿಗೆ ಇಷ್ಟಪಡುತ್ತೋ ಆ ಥರ ಒಂದು ಹಾರ ಹಾಕಿ ಒಂದು ಮೋದಕ ಮಾಡಿ, ಸಿದ್ಧಿ ಆಗ್ಲಪ್ಪ, ನಮ್ಮ ಮನೆ ಕೆಲಸ ಎಲ್ಲ ಸಿದ್ಧಿ ಆಗಲಿ, ನಮ್ಮ ಮಕ್ಳಿಗೆಲ್ಲ ಬುದ್ಧಿ ಕೊಡಲಿ, ವಿದ್ಯೆ ಕೊಡಲಿ, ಆರೋಗ್ಯ ಕೊಡಲಿ, ಆಯುಷ್ ಕೊಡಲಿ ಅಂತ ಕೇಳಿಕೊಂಡು ನೀವು ತಪ್ಪದೆ ಎಲ್ಲರೂ ಈ ಚತುರ್ಥಿನ ಆಚರಣೆ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏನನ್ನ ತಪ್ಪು ಹೇಳಿದರೆ ಕ್ಷಮೆ ಇರಲಿ. ಮತ್ತು ಈ ಅಂಗಾರಕ ಚತುರ್ಥಿ ವರ್ಷದಲ್ಲಿ ಮೂರೇ ಸರಿ ಬರೋದು, ಮೂರು ಸರಿ ಬಂದ್ರೂ ನಿಮಗೆ ಮಂಗಳವಾರ ಸಿಗಲ್ಲ ಸ್ನೇಹಿತರೆ. ಈ ಮಂಗಳವಾರ ವಿಶೇಷವಾಗಿ ಸಿಕ್ಕಿದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ವಿಶೇಷವಾಗಿ ಮಂಗಳವಾರ ಸಿಕ್ಕಿದೆ, ಸಂಕಷ್ಟಹರ ಚತುರ್ಥಿ ಸಿಕ್ಕಿದೆ, ಚಂದ್ರೋದಯ ಇದೆ, ಎಲ್ಲ ಇದೆ. ನೀವು ತಪ್ಪದೇ ಈ ಒಂದು ಆಚರಣೆನ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿ. ನಿಮ್ಮ ಕೆಲಸ ಮುಂದಿನ ವರ್ಷ ಅಷ್ಟೊತ್ತಿಗೆ ಆಗಿಲ್ಲ ಅಂದರೆ ಕೇಳಿ ಸ್ನೇಹಿತರೆ, ಮುಡುಪು ಕಟ್ಟೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಹರಿ ಓಂ ಹರೇ ಶ್ರೀನಿವಾಸ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನನಗೆಲ್ಲ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಒಂದು ದೇವ್ರದ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಹರಿ ಓಂ ಹರೇ ಶ್ರೀನಿವಾಸ.